ಮಾಡೋದು? ಇಬ್ರು ತಪ್ಪು ಮಾಡ್ಯಾರಿಲ್ರಿ ಸರ್, ಇಬ್ರನ್ನ ತಾನೇ ಕೊಚ್ಚಿ ಹಾಕ್ಬೇಕು. ಎಲ್ಲ ಮುಸ್ಲಿಮ್ಸ್ ಸೇರಿ ಒಬ್ಬ ಹಿಂದೂ ಹುಡುಗ ನಡ ರೋಡ್ನ್ಯಾಗ ಕೊಚ್ಚಾಕಿದ್ರ ಅಂತ ಕೇಳೋರು ಯಾರಿಲ್ವಾ? ಹಾಂ ಹೇಳಿ, ಆತ ಏನು ತಪ್ಪು ಮಾಡಿದ್ದು? ಇಬ್ಬರು ತಪ್ಪು ಮಾಡಿದ್ರಲ್ವ? ಇಬ್ಬರನ್ನ ಕಡ್ದು ಬಿಸಿ ಹಾಕ್ಬಿಟ್ಟಿದ್ರೆ ಹೌದು ಮುಸ್ಲಿಮ್ಸ್ಗಳೇ ನೀವು ಮಾಡಿದ್ದು ಕರೆಕ್ಟು, ಇಬ್ಬರನ್ನೂ ತಪ್ಪು ಮಾಡಿದ್ರು, ಇಬ್ಬರನ್ನ ಕೊಚ್ಚಿ ಹಾಕ್ಬಿಟ್ರಿ ಅಂತ ಸಂತೋಷ ಕೈ ಮುಗಿದ್ಬಿಟ್ಟು ನಾವು ಮನೆಗೆ ಬರ್ತಾ ಇರ್ಲಿಲ್ವ ಸರ್? ಹೇಳಿ, ನಾವು ಮನೆಗೆ ಬರ್ತಾ ಇರ್ಲಿಲ್ವ? ಅದನ್ನ ಬಿಟ್ಟು ಅವಳ ಮನೆಗೆ ಕುಂದ್ರಿಸಿ ನಮ್ಮ ತಮ್ಮನ್ನ ಅಷ್ಟ್ರು ಮುಸ್ಲಿಮ್ಸ್ ಸೇರಿ ಮಸೀದಿ ಮುಂದೆನೇ ಕೊಚ್ಚಿ ಹಾಕಿದಾರಲ್ಲ ಹೇಳಿ, ಇನ್ನು ಕೇಳಕ್ಕೆ ಯಾರು ಇಲ್ವಾ? ಹಾಂ ಹೇಳಿ ಸರ್. ಇವತ್ತು ನಮ್ಮ ಮನೇಲಿ ಆಗಿದೆ, ನಾಳೆ ನಿಮ್ಮ ಮನೇಲೂ ಆಗ್ಬೋದು. ನಮ್ಮ ಮನೇಲಿ ಆದಂಥ ಈ ನಮ್ಮ ಮನೇಲಿ ಬಂದಂಥ ಪರಿಸ್ಥಿತಿ ಯಾರ ಮನೇಲಿ ಬರಬಾರ್ದು. ಇದು ಯಾರ ಮಕ್ಕಳಿಗೆ ಆಗ್ಬಾರ್ದಂದ್ರೆ ದಯವಿಟ್ಟು ಎಲ್ಲ ಹಿಂದೂ ಜನಗಳು ನಮಗೆ ಸಪೋರ್ಟ್ ಮಾಡಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು. ಮತ್ತು ಏನು ನಾವು ಕೊಡೋಕ್ಕಾಗಲ್ಲ, ನ್ಯಾಯ ಒಂದೇ ನಾವು ನಮ್ಮ ತಮ್ಮಗೆ ಕೊಡೋಕ್ಕಾಗೋದು.
ಅಲ್ಲ, ನೀವು ಅಂತ್ಯ ಸಂಸ್ಕಾರ ಅಂತ್ಯ ಸಂಸ್ಕಾರ ಮಾಡೋ ಟೈಮಿಗೆ ರಾಖಿ ಕಟ್ಟಿದ್ರಿ ಎಲ್ಲರೂ ಸೇರಿ.
ನಮ್ಮ ಮನೆಗೆ ಕಟ್ಟಿ ಸರ, ಇದ್ರ ಕಡೆ ರಾಖಿ ಅಂತ ಕಟ್ಟಿರಿ ಸರ, ನಮಗೆ ಮುಂದೆ ನಮ್ಮ ತಮ್ಮ ಸಿಗಲ್ಲ ಅಂತ ನಾವು ರಾಖಿ ಕಟ್ಟಿದ್ವಿ. ಯಪ್ಪ, ಅವಳು ಆರಾಮಾಗಿ ಮನೆ ಕುಂತಾಳು, ನಮ್ಮ ತಮ್ಮನ ಒಬ್ಬತ್ತು ನಾವು ಮಣ್ಣಾಗಿಟ್ಟು ಬಂದ್ವಿ. ಯಾಕೆ ಸರ್, ಯಾಕೆ ಈ ಥರ ಮಾಡಿದ್ದು? ಇಬ್ಬರನ್ನ ಕೊಚ್ಚಾಕಿಟ್ರೆ ಇಬ್ಬರನ್ನ ಸೇರಿ ಅದೇ ಚಿತ್ತಲ್ಲಿ ಬೆಂಕಿಯಾಗಿ ಸುಡ್ತಾ ಇರ್ಲಿಲ್ವಾ ಹೇಳಿ? ಅವ್ರಿಗೊಂದು ನ್ಯಾಯ, ನಮಗೊಂದು ನ್ಯಾಯನಾ? ಆ ಹೇಳಿ.
ಅಲ್ಲ, ಇಬ್ಬರು ಸ ಕಾಂಟ್ಯಾಕ್ಟಲ್ಲಿ ಇದ್ರ ನಿಮಗೆ?
ಎಲ್ಲ ಅವ್ ಅವ್ ಇದು ಒಬ್ಬತ್ನೇ ಸರ್, ಒಬ್ರು ಒಂದು ಕೈ ಸೇರಿದ್ರೆ ಹೆಂಗ್ ಚಪ್ಪಾಳೆ ಆಗುತ್ತೆ ಹೇಳಿ ಸರ್? ಎರಡು ಕೈ ಸೇರಿದ್ರೆ ತಾನು ಚಪ್ಪಾಳೆ ಆಗೋದು.
ಅಲ್ಲ, ಪೊಲೀಸರು ಕಿರುಕುಳ ಕೊಟ್ಬಿಟ್ರ ಹುಡುಗಿಗೆ ಹಂಗಾಗಿ.
ಆ ಅವ್ರು ಎಲ್ಲ ಸುಳ್ಳು ಸ್ಟೇಟ್ಮೆಂಟ್, ಅದು ಎಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಎಲ್ಲ. ಯಾಕಂದ್ರೆ ಮುಚ್ಚಾಕ್ಬಿಡ್ಬೇಕನ್ನೋದು. ಮುಚ್ಚಾಕ್ಬಿಟ್ರೆ ನಮ್ಗೆ ಯಾರೂ ಇಲ್ಲ ಸರ್. ನಾವು ಮೂರು ಜನ ಹೆಣ್ಮಕ್ಳು, ನಮ್ಮಪ್ಪ ಶುಗರ್ ಪೇಷಂಟ್, ಬಿ ಪಿ, ಅದಕ್ಕೇನು ಮಾತಾಡೋಕ್ಕೆ ಬರಂಗಿಲ್ಲ, ನಮ್ಮವ್ವ ಕಾಲಿಲ್ಲ, ಅದಕ್ಕೇನು ಮಾತಾಡಕ್ಕೆ ಬರಲ್ಲ ಅನ್ನೋದಕ್ಕೆ ಮುಚ್ಚಾಕ್ಬಿಟ್ರೆ, ಇನ್ನು ಮುಚ್ಚಾಕ್ಬಿಟ್ರೆ ಈ ಥರ ಸುಳ್ಳು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಈ ಕೇಸ್ ಇಲ್ಲಿಗೆ ಮುಚ್ಚಾಕ್ಬಿಟ್ರೆ ಮುಂದೆ ಯಾರು ಕೇಳೋದಿಲ್ಲ, ಇಲ್ಲಿಗೆ ಮುಚ್ಚೋಗುತ್ತೆ. ಕೊಪ್ಪಳದಲ್ಲಿ ಏನು ಆಗಿಲ್ಲ, ಅವನು ಹಿಂದೂ ಮಂದಿದೆ ತಪ್ಪು, ಮುಸ್ಲಿಮ್ಸ್ದು ಏನು ತಪ್ಪಿಲ್ಲ, ನಂಗೆ ಮುಚ್ಚಾಕ್ಬಿಡೋದು. ಯಾಕೆ ಯಾಕೆ ಅದು ಮುಚ್ಚಾಕೋದು? ನ್ಯಾಯ ಕೊಡಿಸ್ಬಾರ್ದಾ? ಹಿಂದೂಗಳೇನೇ ಇಲ್ವಾ? ಎಲ್ಲರೂ ಸೇರಿ ಯಾಕೆ ನ್ಯಾಯ ಕೊಡಿಸ್ಬಾರ್ದು? ಅವ್ರ ಮನೆ ನಮ್ಮ ಮನೇಲಿ ಇವತ್ತಾಗಿದೆ, ಎಲ್ಲರೂ ನೀವು ನೋಡ್ಕೊಂಡು ಸುಮ್ಮನೆ ಇದ್ರೆ ನಾಳೆ ನಿಮ್ಮ ಮನೇಲಿ ಆಗುತ್ತೆ, ಅದನ್ನ ನೋಡ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಅವ್ರು ಮುಸ್ಲಿಮ್ಸ್ ಇಲ್ಲಿಗೆ ಬಿಡಲ್ಲ, ಮತ್ತೆ ಇನ್ನ ಜಾಸ್ತಿ ದೌರ್ಜನ್ಯ ಮಾಡ್ತಾರೆ. ಆ ಹೇಳಿ ಸರ್, ನಡೆ ರಸ್ತೆಯಲ್ಲಿ ಮಸೀದಿ ಮುಂದೆನೇ ಕೊಲೆ ಮಾಡಿದಾರಲ್ವಾ ಅಂತ ಕೇಳೋಕೆ ಯಾರು ಇದ್ದಿಲ್ವಾ? ಅದೇನು ಅಡಿವ್ಯಾ, ಅಲ್ಲಿ ಯಾರು ಇಲ್ಲಪ್ಪ, ಮುಂದೆ ಇಲ್ಲ, ಅಂಗಡಿ ಇಲ್ಲ, ಏನಿಲ್ಲ ಅಂತಲ್ಲಿ ಕರ್ಕೊಂಡೋಗಿ ಕೊಚ್ಚಕ್ಕಿದ್ದಾರೆ.
ಅಲ್ಲ, ಈಗ ಕಾನೂನು ಪ್ರಕಾರ ಏನು ಹೇಳ್ತಾರೆ? ಓಕೆ, ಕಾನೂನು ಪ್ರಕಾರ.
ಕಾನೂನು ಪ್ರಕಾರ ನಮ್ಮ ತಮ್ಮ ಒಬ್ಬತ್ತೆ ತಪ್ಪು ಮಾಡಿಲ್ಲ, ಇಬ್ರು ಸೇರಿ ತಪ್ಪು ಮಾಡ್ಯಾರಿಲ್ರಿ. ಆ ಹುಡುಗಿಗೆ ಆ ಕೊಲೆ ಮಾಡ್ದವನಿಗೆ ಇಬ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು, ಇಬ್ರಿಗೆ ಗಲ್ ಶಿಕ್ಷೆ ಆಗ್ಬೇಕು. ಅದರಿಂದ ಯಾರ್ಯಾರು ಅದು ಸಪೋರ್ಟ್ ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ತಮ್ಮ ಹೆಸರಕ್ಕ?
ನನ್ನ ಹೆಸರು ಅನ್ನಪೂರ್ಣ ಅಂತ ಹೇಳಿ ಸರ್.
Thank you, thank you.